ವೃಶ್ಚಿಕ ಮಾಸಿಕ ರಾಶಿ ಭವಿಷ್ಯ ಜುಲೈ ಎರಡು ಸಾವಿರ ಇಪ್ಪತ್ತೈದು. ಜುಲೈ ಎರಡು ಸಾವಿರ ಇಪ್ಪತ್ತೈದು ತಿಂಗಳು ಜ್ಯೋತಿಷ್ಯ ಪ್ರಕಾರ ಸಾಕಷ್ಟು. ವೃಶ್ಚಿಕ ಮಾಸಿಕ ರಾಶಿ ಭವಿಷ್ಯ ಜುಲೈ ಎರಡು ಸಾವಿರ ಇಪ್ಪತ್ತೈದು. ಜುಲೈ ಎರಡು ಸಾವಿರ ಇಪ್ಪತ್ತೈದು ತಿಂಗಳು ಜ್ಯೋತಿಷ್ಯ ಪ್ರಕಾರ ಸಾಕಷ್ಟು ಉತ್ಕಂಠೆಯನ್ನು, ಬದಲಾವಣೆಯನ್ನು ತಂದೊಯ್ಯಲಿದೆ. ಈ ತಿಂಗಳಲ್ಲಿ ಗ್ರಹಗಳ ಚಲನೆ, ವಿಶೇಷವಾಗಿ ಗುರು, ಶನಿ ಮತ್ತು ರಾಹುಕೇತುಗಳ ಸ್ಥಿತಿಗಳು ವಿವಿಧ ರಾಶಿಗಳ ಮೇಲೆ ವಿಭಿನ್ನ ಪರಿಣಾಮಗಳನ್ನು ಬೀರಲಿವೆ. ಬಂಗಾರದಂತಹ ಅವಕಾಶಗಳು ಕೆಲವು ರಾಶಿಗಳಿಗೆ ಎದುರಾಗಬಹುದು. ಅಲ್ಲದೆ ಇನ್ನಿತರರಿಗೆ ಚಿಂತನೆ, ತಾಳ್ಮೆ ಮತ್ತು ಜಾಗೃತಿಯಿಂದ ನಡೆದುಕೊಳ್ಳುವ ಸಮಯವೂ ಆಗಿದೆ. ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪ್ರತಿ ರಾಶಿಗೆ ಯಾವ ರೀತಿಯ ಫಲಿತಾಂಶಗಳು ಎದುರಾಗಬಹುದೆಂಬ ವಿವರಗಳನ್ನು ಮುಂದಿನ ಭಾಗಗಳಲ್ಲಿ ನೀಡಲಾಗಿದೆ. ಈ ತಿಂಗಳ ಜ್ಯೋತಿಷ್ಯವನ್ನು ಗಮನವಿಟ್ಟು ಓದಿದರೆ ಮುಂದಿನ ದಿನಗಳಲ್ಲಿ ನೀವು ಎಂಥ ನಡೆ ತೆಗೆದುಕೊಳ್ಳಬೇಕು ಎಂಬುದರ ಬಗ್ಗೆ ಸ್ಪಷ್ಟತೆ ಸಿಗುತ್ತದೆ. ಜುಲೈ ತಿಂಗಳ ಗ್ರಹಗತಿಗಳ ಬದಲಾವಣೆ. ಶುಕ್ರ ಮತ್ತು ಬುಧ ಗ್ರಹಗಳು ಮಿಥುನ ರಾಶಿಯಲ್ಲಿ ಸಂಯೋಗವಾಗುತ್ತವೆ. ಸೂರ್ಯ ಮತ್ತು ಬುಧ ಗ್ರಹಗಳು ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತವೆ. ಕುಜ ಗ್ರಹವು ಕನ್ಯಾ ರಾಶಿಯಲ್ಲಿ ಇರುತ್ತದೆ. ಶನಿ ಗ್ರಹವು ಮೀನ ರಾಶಿಯಲ್ಲಿ ಇರುತ್ತದೆ. ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿ ಇರುತ್ತದೆ. ವೃಶ್ಚಿಕ ಮಾಸಿಕ ರಾಶಿ ಭವಿಷ್ಯ ಜುಲೈ ಎರಡು ಸಾವಿರ ಇಪ್ಪತ್ತೈದರ ಜಾತಕವು ಜುಲೈ ತಿಂಗಳು ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯ ಜನರಿಗೆ ಮಿಶ್ರ ಅಥವಾ ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ತರುತ್ತದೆ ಎಂದು ಹೇಳುತ್ತದೆ. ನಿಮ್ಮ ವೃತ್ತಿ ಸ್ಥಾನದ ಅಧಿಪತಿ ಈ ತಿಂಗಳ ಮೊದಲ ಭಾಗದಲ್ಲಿ ಎಂಟನೇ ಮನೆಯಲ್ಲಿರುತ್ತಾನೆ. ಇದು ಕೆಲಸದ ಸ್ಥಳದಲ್ಲಿ ಸಂಘರ್ಷವನ್ನು ಉಂಟುಮಾಡಬಹುದು. ವ್ಯವಹಾರದ ದೃಷ್ಟಿಯಿಂದಲೂ ಈ ತಿಂಗಳು ಉತ್ತಮವೆಂದು ಪರಿಗಣಿಸಲಾಗುವುದಿಲ್ಲ. ಆದಾಗ್ಯೂ ನೀವು ಈಗಾಗಲೇ ಮಾಡುತ್ತಿರುವ ಕೆಲಸಕ್ಕೆ ನಿಮ್ಮ ಎಲ್ಲಾ ಶಕ್ತಿಯನ್ನು ಹಾಕಬಹುದು. ಪರಿಣಾಮವಾಗಿ ನೀವು ಕೆಲವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಆದರೆ ಯಾವುದೇ ಹೊಸ ವ್ಯವಹಾರ ನಿರ್ಧಾರವು ಈ ತಿಂಗಳು ಸೂಕ್ತವಲ್ಲ. ಶಿಕ್ಷಣದ ದೃಷ್ಟಿಕೋನದಿಂದ ಜುಲೈ ತಿಂಗಳು ಸಾಮಾನ್ಯವಾಗಿ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಉನ್ನತ ಶಿಕ್ಷಣವನ್ನು ಅನುಸರಿಸುವ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಆತಂಕದ ಮಟ್ಟವೂ ಹೆಚ್ಚಿರಬಹುದು. ನಾಲ್ಕನೇ ಮನೆಯಲ್ಲಿ ಇರುವ ರಾಹು ನಿಮ್ಮ ಮನಸ್ಸನ್ನು ಅಧ್ಯಯನದ ಮೇಲೆ ಕೇಂದ್ರೀಕರಿಸಲು ಅಡ್ಡಿಯಾಗಬಹುದು. ಕೌಟುಂಬಿಕ ವಿಷಯಗಳಲ್ಲಿ ಜುಲೈ ತಿಂಗಳಲ್ಲಿ ನೀವು ಸಾಮಾನ್ಯವಾಗಿ ಮಿಶ್ರ ಅಥವಾ ಸರಾಸರಿ ಫಲಿತಾಂಶಗಳನ್ನು ಪಡೆಯಬಹುದು. ಕುಟುಂಬದಲ್ಲಿ ವಾತಾವರಣವು ಸ್ವಲ್ಪ ಕೆಟ್ಟದಾಗಿರುತ್ತದೆ. ಆದರೆ ನೀವು ಶಿಸ್ತು ಮತ್ತು ಎಚ್ಚರಿಕೆಯಿಂದ ಇದ್ದರೆ ಯಾವುದೇ ಹಾನಿಯಾಗುವುದಿಲ್ಲ. ಈ ತಿಂಗಳು ಪ್ರೇಮ ಸಂಬಂಧಗಳಲ್ಲಿ ಗೌರವಯುತವಾಗಿರುವುದು ಬಹಳ ಮುಖ್ಯ. ಮದುವೆ ಇತ್ಯಾದಿ ವಿಷಯಗಳಿಗೆ ನಾವು ಈ ತಿಂಗಳನ್ನು ತುಂಬಾ ಅನುಕೂಲಕರವೆಂದು ಕರೆಯಲು ಸಾಧ್ಯವಿಲ್ಲ. ವೈವಾಹಿಕ ಜೀವನದ ಬಗ್ಗೆ ಮಾತನಾಡಿದರೆ ಈ ತಿಂಗಳು ಸರಾಸರಿ ಫಲಿತಾಂಶಗಳನ್ನು ಕಾಣಬಹುದು. ಹಣಕಾಸಿನ ವಿಷಯಗಳ ಬಗ್ಗೆ ಮಾತನಾಡುತ್ತಾ ಈ ತಿಂಗಳು ನಿಮ್ಮ ಲಾಭದ ಮನೆಯ ಅಧಿಪತಿ ಅದೃಷ್ಟದ ಮನೆಯಲ್ಲಿರುತ್ತಾನೆ. ಜುಲೈ ತಿಂಗಳು ನಿಮಗೆ ಆರೋಗ್ಯದ ದೃಷ್ಟಿಯಿಂದ ಸರಾಸರಿ ಫಲಿತಾಂಶಗಳನ್ನು ನೀಡುತ್ತದೆ. ಈಗಾಗಲೇ ಹೃದಯ ಅಥವಾ ಎದೆಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇರುವವರು ಈ ತಿಂಗಳು ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಕಾಲಕಾಲಕ್ಕೆ ಔಷಧಿಗಳನ್ನು ತೆಗೆದುಕೊಳ್ಳುತ್ತೀರಿ ಮತ್ತು ಯೋಗ ವ್ಯಾಯಾಮಗಳನ್ನು ಮಾಡಿ. ಪರಿಹಾರ: ಕೋಪ ಮತ್ತು ಕಿರಿಕಿರಿಯಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಿ. ಗಮನಿಸಿ, ಇದು ಸಾಮಾನ್ಯ ಜ್ಯೋತಿಷ್ಯ.